Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಈ ವ್ಲಾಗ್ ಬಂದು ಸೋಮವಾರದ್ದು. ಇನ್ನು ತುಂಬ ದಿನ ಗ್ಯಾಪ್ ಆಯಿತು, ಒಂದು 4-5 ದಿನ ಮೇಲೆ ಆಯಿತು ನಾನು ವೀಡಿಯೋಸೇ ಮಾಡಿಲ್ಲ. ನಾನು ಒಂಥರ ಬೇಜಾರಾಗ್ಬಿಟ್ಟಿತ್ತು ಫ್ರೆಂಡ್ಸ್. ನನಗೆ ಈ ಚಾನಲ್ ಸಿಗುತ್ತೋ ಇಲ್ಲ ನನ್ನ ಕೈಗೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು ನನಗೆ. ಅದಕ್ಕೋಸ್ಕರ ನಾನು ವೀಡಿಯೋಸ್ ಮಾಡೋದಕ್ಕೆ ಆಗಲಿಲ್ಲ. ಒಂಥರ ಬೇಜಾರು, ಅಳು, ಸರಿಯಾಗಿ ಊಟ ಸಮೇತ ಮಾಡಿಲ್ಲ ನಾನು ಈ ಚಾನಲ್ಗೋಸ್ಕರ. ನಿಜ ಒಂದೊಂದು ಸತಿ ಹೆಂಗಾಗುತ್ತೆ ಅಂತಂದರೆ, ಯೂಟ್ಯೂಬಲ್ಲಿ ಪ್ರತಿಯೊಂದು ಅಪ್ಡೇಟು ನಾವು ನೀಟಾಗಿ ಗಮನಿಸ್ಬೇಕು. ಮತ್ತು ಮೇಲ್ ಬರ್ತಾನೆ ಇರುತ್ತೆ. ಆ ಮೇಲ್ ಬಂದಾಗ ಸ್ವಲ್ಪ ಚೆನ್ನಾಗಿ ಓದ್ಕೊಂಡ್ಬಿಟ್ಟು ಏನೇನು ನಾವು ಪ್ರೊಸೆಸ್ ಇರುತ್ತೋ ಯೂಟ್ಯೂಬಲ್ಲಿ ಅದೆಲ್ಲ ನಾವು ಕ್ಲಿಯರ್ ಮಾಡಿದ್ರೆ ಮಾತ್ರ ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದಿಲ್ಲ ಅಂದರೆ ಭಾಳ ಕಷ್ಟ. ಒಂದು ಸೆಟ್ಟಿಂಗ್ ಏನಾದರೂ ಮಿಸ್ ಆಯಿತು ಅಂದರೂ ಕೂಡ ತುಂಬ ಕಷ್ಟಪಡಬೇಕಾಗುತ್ತೆ. ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ, ಗೊತ್ತಾಗೋದಿಲ್ಲ ಬೇಗ. ಇನ್ನು ಇನ್ನೊಂದು ಎರಡು ಮೊಬೈಲ್ ಇದ್ದರೆ ಸ್ವಲ್ಪ ಒಳ್ಳೆಯದು. ಅಟ್ಲೀಸ್ಟ್ ಮೇಲ್ ಬಂದ ತಕ್ಷಣ ಬೇರೆ ಮೊಬೈಲ್ ನೋಡಿಕೊಂಡು ನಮ್ಮ ಮೊಬೈಲಲ್ಲಿ ಎಲ್ಲ ಕೂಡ ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಎಲ್ಲ ಫಿಲ್ ಮಾಡ್ಬೋದು. ಇಲ್ಲ ಅದರಲ್ಲೇ ನೋಡ್ಕೊಂಡು ಅದರಲ್ಲೇ ಮಾಡ್ಕೋಬೇಕಂದ್ರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಹಂಗೆ ನನಗಾಗಿದ್ದು. ಇನ್ನು ನಂದು $10 ಕಂಪ್ಲೀಟ್ ಆಯಿತು. $10 ಕಂಪ್ಲೀಟ್ ಆದಮೇಲೆ ಇನ್ನು ಒಂದು ಮೇಲ್ ಬಂತು, ID verification ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಇನ್ನು ನಾನಂತೂ ಎಷ್ಟೊಂದು ಟೆಕ್ ಚಾನಲೆಲ್ಲ ನೋಡಿದೆ. ನೋಡಿಬಿಟ್ಟು ನೀಟಾಗಿ ಮಾಡ್ಕೊಳ್ಳೋಣ ಹುಷಾರಾಗಿ ಅಂತೇಳ್ಬಿಟ್ಟು ಎಷ್ಟೇ ಹುಷಾರಾಗಿ ಒಂದು ಎಷ್ಟು ಸತಿ ವೀಡಿಯೋ ನೋಡಿದ್ದೀನೋ ನನಗೆ ನೆನಪಿಲ್ಲ. ಅಷ್ಟು ಸರಿ ವೀಡಿಯೋ ನೋಡಿಬಿಟ್ಟು ಎಷ್ಟು ಹುಷಾರಾಗಿ ಕೇರ್ಫುಲ್ಲಾಗಿ ID verification ಮಾಡಿದ್ರು ಕೂಡ ಅದು ಲಾಸ್ಟಲ್ಲಿ ಫೇಲ್ಡ್ ಅಂತ ಬಂದುಬಿಡ್ತು. ಮತ್ತು ಫೇಲ್ ಅಂತ ಬಂದಮೇಲೆ ಮತ್ತು ನನಗೆ ನೆಕ್ಸ್ಟು ಏನು ಮಾಡಬೇಕಪ್ಪ ಅಂತಲೇ ಅರ್ಥ ಆಗಲಿಲ್ಲ ನನಗೆ, ಅಷ್ಟೊಂದು ಇದಾಗ್ಬಿಟ್ಟಿತ್ತು. ಅದೇ ಒಂದು ಸ್ವಲ್ಪ ಒಂದು 4-5 ದಿನದಿಂದ ನನಗೆ ಅದೇ ಒಂದು ಟೆನ್ಷನ್ ಇತ್ತು. ಆಮೇಲೆ ಇನ್ನು ಹೆಂಗೋ ಸದ್ಯ ಇನ್ನೊಂದು ಸತಿ ಮೇಲ್ ಬಂತು ನನಗೆ, ID verification ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು. ಹಂಗೆ ನೀಟಾಗಿ ನೋಡ್ಕೊಂಬಿಟ್ಟು ಹೆಂಗೋ ಒಂದು ಇದು ಮಾಡಿಕೊಂಡೆ. ತುಂಬ ಕಷ್ಟ ಆಗಿಬಿಡುತ್ತೆ ಒಂದೊಂದು ಸತಿ ನಿಜ. ನಾವು ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಇದಾಗಿತ್ತಲ್ಲಪ್ಪ, ವ್ಯರ್ಥನೇ ಆಯಿತು ಅನ್ನೋ ಅಷ್ಟು ಇದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಏನು ವ್ಲಾಗ್ಸೇ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನು ಅದಕ್ಕೆ ಮಾಡೋಣ ಅಂತೇಳ್ಬಿಟ್ಟು ಅದು ID verification success ಅಂತ ಬಂದಿದೆ. ಸ್ವಲ್ಪ ಸಮಾಧಾನ ಆಯಿತು. ನೆಕ್ಸ್ಟ್ ಪ್ರೊಸೆಸ್ ಇನ್ನೂ ತುಂಬ ಇದೆ. ಏನೇ ಹೇಳಿ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡಿರಬೇಕು. ಮತ್ತು ಸ್ವಲ್ಪ ಗೊತ್ತಿರೋರು ಕೂಡ ನಮಗೆ ಕಾಂಟ್ಯಾಕ್ಟಲ್ಲಿದ್ದರೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ. ಪ್ರತಿಯೊಂದು ನಾವೇ ಇದು ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಮಗೆ ಸರಿಯಾಗಿ ಗೊತ್ತಿರೋದಿಲ್ಲ, ಏನೇ ಇಲ್ಲ. ನಾವು ಎಷ್ಟೇ ಓದಿದ್ದೀವಿ, ಎಷ್ಟೇ ನಮಗೆ ತಿಳುವಳಿಕೆ ಇದೆ ಅಂದರೂ ಕೂಡ ಒಂದೊಂದು ಟೈಮು ಹೆಂಗಾಗುತ್ತೆ ಅಂದರೆ ಅದು ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಆ ಥರ ಆಗಿತ್ತು. ಸದ್ಯ ಇವಾಗ ID verification success ಅಂತ ಬಂದಿದೆ. ನೆಕ್ಸ್ಟ್ ಗೂಗಲ್ ಪಿನ್ಗೆ ಅಪ್ಲೈ ಮಾಡಿದ್ದೀವಿ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಒಂದೊಂದು ಸತಿ ಬರುತ್ತೆ, ಮತ್ತು ಒಂದೊಂದು ಸತಿ ಬರೋದೇ ಇಲ್ಲ. ಆ ಥರ ಪ್ರಾಬ್ಲಮ್ಸ್ ಕೂಡ ಇದೆ. ಏನೋ ದೇವ್ರ ದಯದಿಂದ ಕಷ್ಟಪಟ್ಟಿದ್ದಕ್ಕೆ ಬಂದರೆ ಸಾಕು ಅನ್ನಂಗೆ ಆಗಿದೆ. ಅದಕ್ಕೋಸ್ಕರ ಇನ್ನು ನಾನು ಏನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್ ನನಗೆ.
ಅದಕ್ಕೆ ನೆಕ್ಸ್ಟ್ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಬಂದುಬಿಟ್ಟು ಬೆಳಗ್ಗೆ ಅಂದರೆ ಹುಳಿ ಮೊಳಕೆ ಕಾಳು ಕಟ್ಟಿದ್ದೆ. ಮೊಳಕೆ ಅಂತ ಎಷ್ಟು ಸಖತ್ತಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಸ್ವಲ್ಪ ಮೊಳಕೆ ಕಾಳು ಮತ್ತು ಸ್ವಲ್ಪ ಬೇಳೆಕಾಳು ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಟೊಮೊಟೊ, ಹಸಿರುಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಅರ್ಶಿಣ ಪುಡಿ ಎಲ್ಲ ಹಾಕ್ಬಿಟ್ಟು ಮಸ್ತ್ ಸೊಪ್ಪು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಕುಕ್ಕರ್ಗೆ ಹಾಕಿ ನಾವು ವಿಸಲ್ ಹೊಡ್ಸ್ಬಿಟ್ಟು ಸಾಂಬಾರು ಮಾಡಿಟ್ಟೆ. ಸ್ವಲ್ಪ ಸೊಪ್ಪು ಸಾಂಬಾರು ಗಟ್ಟಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ನಿಜ ಆ ಬೇಜಾರಿಗಂತೂ ನನಗೆ ಸರಿಯಾಗಿ ಊಟನೂ ಮಾಡಿರಲಿಲ್ಲ, ನೆಮ್ಮದಿ ಅನ್ನೋದೇ ಇರಲಿಲ್ಲ ಫ್ರೆಂಡ್ಸ್. ಮನಸ್ಸಂತೂ ಒಂಥರ ಭಾರ ಅನ್ನಿಸ್ತಿತ್ತು. ನೆಕ್ಸ್ಟ್ ಏನಾಗುತ್ತೋ ಏನೋ, ಚಾನಲ್ ಹೋಯ್ತೇನೋ, ಹೆಂಗಪ್ಪ ಇದನ್ನು ಸರಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ಸ್ವಲ್ಪ ನನಗೆ ಇದಾಗ್ಬಿಟ್ಟಿತ್ತು. ಇನ್ನು ಅದಕ್ಕೋಸ್ಕರ ನಾನು ಏನು ಕೂಡ ಸರಿಯಾಗಿ ಇದೇ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ತುಂಬ ದಿನ ಆಗಿತ್ತು ಚಪಾತಿ ಕೂಡ ಮಾಡಿಬಿಟ್ಟು, ಇನ್ನು ಮಾಡೋಣ ಅಂತೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇನ್ನು ಚಪಾತಿ ಏನಾದರೂ ಮಾಡಿದ್ರೆ ಸಾಕು, ಇನ್ನು ನನ್ನ ಮಗನಂತೂ ಹಿಡಿಯೋದಕ್ಕೆ ಆಗೋದಿಲ್ಲ, ಬರ್ತಾನೆ ಇರ್ತಾನೆ ಮುಂದೆ. ಹಾಗೆ ಕಮೆಂಟ್ ಮಾಡಿದರೆ ಸ್ವಲ್ಪ ಸ್ಟವ್ ಕೆಳಗೆ ಇಡಬೇಡಿ ಸಿಸ್ಟರ್, ಸ್ವಲ್ಪ ಮೇಲ್ಗಡೆ ಇಡಿ ಅಂತ ಹೇಳ್ತಿದ್ರಿ. ಇದು ಸೆಲ್ಫು ಇಲ್ಲ ಫ್ರೆಂಡ್ಸ್, ಇಲ್ಲಿ ಇದು ಸೆಲ್ಫ್ ಹಾಕಿದ್ದೀವಲ್ಲ, ಅಷ್ಟೊಂದು ವೇಟ್ ಅಂದರೆ ಇದು ಹೈಟ್ ಇಲ್ಲ ಇದು, ಅದಕ್ಕೋಸ್ಕರ ಸ್ಟವ್ ಮೇಲ್ಗಡೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನು ಏನಿದ್ರು ಕೂಡ ಕೆಳಗೆ ಅಷ್ಟೇ. ಇನ್ನು ಬೇರೆ ಕಡೆ ಇಟ್ಕೊಳ್ಳೋಣ ಅಂದರೆ ಸ್ವಲ್ಪ ಚಿಕ್ಕ ರೂಮ್ ಇದು, ಜಾಗನೇ ಸಾಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಇನ್ನು ಎಲ್ಲೂ ಇಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಸದ್ಯಕ್ಕೆ ಇರಲಿ ಅಂತೇಳ್ಬಿಟ್ಟು ಇನ್ನು ಕೆಳಗಡೆನೇ ಇಟ್ಕೊಂಡಿದ್ದೀನಿ. ಇನ್ನು ಕೂತ್ಕೊಂಡೆ ಅಡುಗೆ ಮಾಡೋದಂತೇಳ್ಬಿಟ್ಟು. ಹಾಗೆ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ರಿ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ಮಾಡ್ತೀನಿ, ಇಷ್ಟರಲ್ಲೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಮಾಡಬೇಕು. ಏನಂದರೆ ಆವಾಗ ಆ ರೂಮಲ್ಲಿ ಇದ್ದಾಗ ಚೆನ್ನಾಗಿತ್ತು ನೋಡೋದಕ್ಕೂ ಕೂಡ. ಇವಾಗ ಇದರಲ್ಲಿ ಶಿಫ್ಟ್ ಆಗಿದ್ದೀನಲ್ಲ, ಇನ್ನು ಸ್ವಲ್ಪ ಚಿಕ್ಕದೇನೆ, ಆದರೂ ಪರವಾಗಿಲ್ಲ, ನಾವು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ನಾವು ಯಾವ ಥರ ಇದ್ದೀವೋ ಅದನ್ನೇ ನಾವು ತೋರಿಸ್ಬೇಕಾಗುತ್ತಲ್ವ. ಇರೋ ಜೀವನನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ, ಇಲ್ದಿರೋದೆಲ್ಲ ನಾನು ಆಸೆ ಪಡೋದಕ್ಕೆ ಹೋಗೋದಿಲ್ಲ. ಇವಾಗ ಯಾವ ಥರ ಇದೀವೋ ಅದೇ ಥರನೇ ನೆಕ್ಸ್ಟ್ ಟೈಮು ಮಾಡ್ತೀನಿ, ಒಂದು ಸ್ವಲ್ಪ ಚಿಕ್ಕದಾಗೆ ಹೋಮ್ ಟೂರ್ ಮಾಡೋಣ ಅಂತ ಹೇಳಿ ಅದು ಕೂಡ ಮಾಡ್ತೀನಿ. ಇನ್ನು ಇವಾಗ ಚಪಾತಿ ಹಿಟ್ಟೆಲ್ಲ ಸ್ವಲ್ಪ ಬೇಗನೆ ಕಲಸಿಟ್ಟಿದ್ದೆ. ಸಾಂಬಾರು ಮಾಡೋಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ನೆನ್ಕೊಳ್ಳಿ ಅಂತೇಳ್ಬಿಟ್ಟು ಇನ್ನು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಇವಾಗ ಸಾಂಬಾರೆಲ್ಲ ಮಾಡಿ ಸ್ವಲ್ಪ ರೈಸ್ ಮಾಡಿ ಆಮೇಲೆ ಚಪಾತಿ ಹೊಸಿತಾ ಇದ್ದೀನಿ ಲಾಸ್ಟಲ್ಲಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸು, ಮತ್ತು ಸೊಪ್ಪು ಮತ್ತು ಚಪಾತಿ ಮಾತ್ರ ಕಾಂಬಿನೇಷನ್. ಇನ್ನು ಚಟ್ನಿ ಪಲ್ಯ ಏನಾದರೂ ಮಾಡ್ಕೋಬೋದು. ಸದ್ಯಕ್ಕೆ ನಾನು ಮಾಡ್ಕೊಳ್ಳೋಷ್ಟು ನನಗೆ ಇದಿರಲಿಲ್ಲ. ನೆಕ್ಸ್ಟು ಬರೀ ಮೊಬೈಲೇ ನೋಡ್ತಾ ಇದ್ದೆ ಗೊತ್ತು, ಎಷ್ಟು ಮೊಬೈಲ್ ನೋಡಿದ್ದೀನಿ ಅಂದರೆ ಸುಮ್ಮನೆ ತಲೆನೋವು ಬರ್ತಾಯಿತ್ತು, ಅಷ್ಟು ಮೊಬೈಲ್ ನೋಡಿಬಿಟ್ಟಿದ್ದೀನಿ. ಇವಾಗ ಒಂದು ಟೆಕ್ ಚಾನಲ್ ನೋಡ್ತೀವಿ ಅಂದರೆ ಅದ್ರಲ್ಲಿ ಬೇಗ ಒಬ್ಬರು ಹೇಳೋದು ಬೇಗ ಅರ್ಥ ಆಗುತ್ತೆ, ಕೆಲವ್ರು ಹೇಳೋದು ನಮಗೆ ಸ್ವಲ್ಪ ಬೇಗ ಅರ್ಥ ಆಗೋದಿಲ್ಲ. ಹಾಗೆ ಸ್ವಲ್ಪ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಇದು ಮಾಡೋಕ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ಇದಾಯಿತು. ಇನ್ನು ಅದಕ್ಕೋಸ್ಕರ ಇನ್ನು ಬೇಗ ಅದೆಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಗುಂಡನಿಗೆ ಊಟ ಮಾಡಿಸ್ಬಿಟ್ಟು ಫಸ್ಟ್ ಆಮೇಲೆ ನೋಡ್ಕೊಳೋಣ ಅಂತ ಹೇಳಿ ಫಸ್ಟ್ ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ನಮ್ಗೆ ಎಷ್ಟೇ ಟೆನ್ಷನ್ ಇರಲಿ, ಸಾವಿರ ಟೆನ್ಷನ್ ಇರಲಿ, ಸಾವಿರ ಕೆಲಸ ಇರಲಿ, ಮನೆಯಲ್ಲಿ ಬೇಗ ಮಕ್ಕಳಿರೋ ಮನೆಯಲ್ಲಂತೂ ಬೇಗ ಅಡುಗೆ ಮಾಡಿಕೊಂಡು ಅವ್ರಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸ ನೋಡ್ಕೋಬೇಕು. ಮತ್ತು ನಮ್ಮಿಂದ ಮಕ್ಕಳೆಲ್ಲ ಉಪವಾಸ ಇರೋ ಥರ ಆಗುತ್ತೆ. ನನಗೆ ಅದು ಇಷ್ಟ ಆಗಲ್ಲ. ನನಗೆ ಏನೇ ಇದ್ದರೂ ಕೂಡ ಫಸ್ಟು ಪ್ರಿಫರೆನ್ಸ್ ಅಂದರೆ ನನ್ನ ಮಗನಿಗೆ ಕೊಡ್ತಾ ಇರ್ತೀನಿ. ನಾನು ಎದ್ದ ತಕ್ಷಣ ಎದ್ದಿಂದ ಮತ್ತು ಅವನು ಮಧ್ಯಾಹ್ನ ಟೈಮ್ ಒಂದು ಸತಿ ಮಲ್ಕೊತಾನೆ ಅವಾಗಿನವರೆಗೂ. ಆಮೇಲೆ ಅವ್ನು ಮಲ್ಕೊಂಡಾಗ ಸ್ವಲ್ಪ ಕೆಲಸ ನೋಡ್ಕೊತಾ ಇರ್ತೀನಿ. ಆಮೇಲೆ ಅವನು ಅಂದರೆ ಮಧ್ಯಾಹ್ನ ಟೈಮ್ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟು ಎದ್ದೇಳ್ತಾನಲ್ವ, ಆವಾಗ ಒಂದು ಸತಿ ಚೆನ್ನಾಗಿ ನೋಡ್ಕೊತಾ ಇರ್ತೀನಿ. ಇನ್ನು ಅದಕ್ಕೋಸ್ಕರ ಜಾಸ್ತಿ ನಾನು ಇದು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೋಡೋಣ, ಅದು ಆದರೆ ಆಗಲಿ, ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಆಗಲೇ ಡಿಸೈಡ್ ಆಗಿಬಿಟ್ಟಿದೆ. ಇನ್ನು ದೇವ್ರ ದಯದಿಂದ ಮತ್ತು ಅದು ಆಪ್ಷನ್ ಬಂತು, ಹೆಂಗೋ ID verification ಮಾಡಿಕೊಂಡೆ. ಪಾನ್ ಕಾರ್ಡ್ ಇರುತ್ತಲ್ವ, ಪಾನ್ ಕಾರ್ಡ್ ಮಾತ್ರ ನೀಟಾಗಿ ಫೋಟೋ ಬಂದರೆ ಮಾತ್ರ ಅದು ID verification ಆಗೋದು. ಅದರಲ್ಲಿ ಸ್ವಲ್ಪ ಫಾಲ್ಟ್ ಇದ್ದರೂ ಕೂಡ, ಏನೇನು ಪ್ರಾಬ್ಲಮ್ ಇದ್ದರೂ ಕೂಡ ಅದು ತೊಗೊಳ್ಳೋದೇ ಇಲ್ಲ, ಅಷ್ಟು ರಿಸ್ಕ್ ಆಗಿಬಿಡುತ್ತೆ ಅದು. ಇನ್ನು ಊಟ ಎಲ್ಲ ಆದಮೇಲೆ ಸ್ವಲ್ಪ ಮಧ್ಯಾಹ್ನ ಟೈಮು ಇನ್ನು ಪೈನಾಪಲ್ ಬಂತು. ಇನ್ನು ಬಂದ ತಕ್ಷಣವೇ ಇನ್ನು ಹಳ್ಳಿ ಕಡೆ ಮಾರ್ಕೊಂಬರ್ತಾರಲ್ಲ, ಇನ್ನು ಮಕ್ಕಳದಂತೂ ಕೇಳೋದಕ್ಕಾಗೋದಿಲ್ಲ. ಇನ್ನು ಅದಕ್ಕೋಸ್ಕರ ನನ್ನ ಮಗ ಬೇಕು ಬೇಕು ಅಂತ ಹಠ ಮಾಡ್ದ. ನಿಜವಾಗ್ಲೂ ಏನೇನು ಚೆನ್ನಾಗೇ ಇರಲಿಲ್ಲ. ಅದು ಸ್ವಲ್ಪ ಹಣ್ಣಾಗಿದ್ದರೆ ಚೆನ್ನಾಗಿರ್ತಿತ್ತೇನೋ ಟೇಸ್ಟು, ಸ್ವಲ್ಪ ಹಣ್ಣಾಗಿರಲಿಲ್ಲ, ಒಂಥರ ಹುಳಿ ಅಂದರೆ ಸಖತ್ತು ಹುಳಿ ಇತ್ತು. ಇನ್ನು ಪಾಪ ನನ್ನ ಮಗ ಒಂದು ಸ್ವಲ್ಪ ತಿಂತಾಯಿದ್ದ, ಮತ್ತು ತಿನ್ನಲೇ ಇಲ್ಲ, ಅಮ್ಮ ನನಗೆ ಬೇಡ ಅಂತ ಹೇಳ್ಬಿಟ್ಟೆ. ಇನ್ನು ನನಗೂ ಕೂಡ ಒಂದೆರಡು ಪೀಸ್ ತಿನ್ನೋಷ್ಟೊತ್ತಿಗೆ ಒಂಥರ ಅನಿಸ್ಬಿಡ್ತು. ಬಿಡು ಆಮೇಲೆ ಸ್ವಲ್ಪ ತಿನ್ನೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಬಿಟ್ಟೆ, ತಿನ್ನೋದಕ್ಕೆ ಆಗಲಿಲ್ಲ ಅಷ್ಟೊಂದು ಹುಳಿ. ಇನ್ನು ಮಾರ್ಕೊಂಬರ್ತಾ ಇರ್ತಾರಲ್ಲ ಅವರು ಸ್ವಲ್ಪ ಹಣ್ಣಾಗಿರೋ ತರಲ್ಲ ಅನಿಸುತ್ತೆ, ಅವ್ರಿಗೂ ಸ್ವಲ್ಪ ದಿನ ಬಾಳಿಕೆ ಬರಬೇಕಲ್ಲ, ನೋಡಿಬಿಟ್ಟು ತರದ್ಬಿಟ್ಟು ಒಂದು ಸ್ವಲ್ಪ ಕಾಯಿರವೆ ತೊಗೊಂಬಂದು ಕಟ್ ಮಾಡಿ ಮಕ್ಕಳು ತಿಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬಿಡ್ತಾರೆ ಸುಮ್ಮನೆ ಅವರು. ಮತ್ತು ನೆಕ್ಸ್ಟ್ ದಿನ ಬಂದಮೇಲೆ ಕೇಳಿದರೆ ಚೆನ್ನಾಗಿರಲ್ಲ ಅಂತಂದರೆ ಅವ್ರು ಅದಕ್ಕೆ ಸರಿಯಾಗಿ ರೆಸ್ಪಾನ್ಸೇ ಮಾಡಲ್ಲ, ಆ ಥರ ಮಾಡ್ತಾಯಿರ್ತಾರೆ. ಇನ್ನು ಮಕ್ಳಿಗೋಸ್ಕರ ತೊಗೊಳ್ಲೇಬೇಕಾಗುತ್ತೆ, ಒಂದೊಂದು ಸತಿ ಅಷ್ಟು ಹಠ ಮಾಡ್ತಾಯಿರ್ತಾರೆ. ಅಪರೂಪಕ್ಕೆ ತಿನ್ನೋದು ಕೊಡಿಸ್ತಿರ್ತೀವಲ್ವ, ಮತ್ತು ಕೇಳ್ತಾ ಇರ್ತಾರೆ ಅಂತ ಕೊಡಿಸ್ಲೇಬೇಕಾಗುತ್ತೆ. ಜಾಸ್ತಿ ಏನೂ ಕೊಡಿಸೋದಿಲ್ಲ ನಾನು, ಆದರೂ ಒಂದೊಂದು ಟೈಮು ಕೇಳ್ತಾ ಇರ್ತಾನೆ, ಹಠ ಮಾಡ್ತಾ ಇರ್ತಾನೆ, ಆವಾಗ ತಿನ್ನಲಿ ಬಿಡು ಹಣ್ಣಲ್ಲ ಅಂತ ಕೊಡಿಸಿದ್ರೆ ಈ ಥರ ಇರುತ್ತೆ ಸಿಚುವೇಶನ್ ಒಂದೊಂದು ಸತಿ. ಇನ್ನು ಮಧ್ಯಾಹ್ನ ಆಗಿತ್ತಲ್ಲ, ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗಿದ್ರು, ಇನ್ನು ಕೂಲಿಯಿಂದ ಮನೆಗೆ ಬಂದರು. ಈರುಳ್ಳಿ ಕಳೆ ತೆಗಿಯೋಕೆ ಹೋಗಿದ್ರು. ಇನ್ನು ಬಂದಿದ್ದರು. ಬಂದ ತಕ್ಷಣ ಸ್ವಲ್ಪ ಸೊಪ್ಪೆಲ್ಲ ಸಿಗುತ್ತಲ್ಲ, ಇನ್ನು ಹೊಲದಲ್ಲಿ ಸೊಪ್ಪೆಲ್ಲ ಕಿತ್ಕೊಂಡು ಸ್ವಲ್ಪ ಹೀರೆಕಾಯಿ ಸಿಕ್ತಂತೆ, ಹೀರೆಕಾಯಿ ಕೂಡ ಕಿತ್ಕೊಬಂದಿದ್ರು. ಇನ್ನು ತೋಟಗಳಲ್ಲಿ ಹೊಲಗಳಲ್ಲಿ ಅಷ್ಟೇ, ಏನಾದರೂ ಬೆಳೆ ಇಟ್ಟಾಗ ಅದ್ರ ಜೊತೆಗೆ ಸ್ವಲ್ಪ ತರಕಾರಿ ಕೂಡ ಹಾಕ್ಬಿಡ್ತಾರೆ, ಮನೆಗೆ ಇರುತ್ತೆ ಅಂತ ಹೇಳಿ. ಅದು ಒಳ್ಳೆ ಕೆಲಸ. ಈಗಂತೂ ತರಕಾರಿ ಒಂದೊಂದು ಸತಿ ಕೊಂಡ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ರೇಟ್ ಇರುತ್ತೆ.
ಇನ್ನು ಅಂಥದ್ರಲ್ಲಿ ಪ್ರತಿಯೊಂದು ಕೊಂಡ್ಕೊಂಡು ತಿನ್ನೋದು ಏನಂತ ಹೇಳ್ಬಿಟ್ಟು ಇನ್ನು ಈ ಥರ ಬೆಳೆ ಇಟ್ಟಿರ್ತಾರಲ್ಲ, ಅದ್ರ ಸೆಂಟ್ರಲ್ಲೆಲ್ಲ ಅವ್ರಿಗೆ ಏನೇನು ತರಕಾರಿ ಬೇಕೋ ಅದೆಲ್ಲ ಹಾಕ್ಕೊಂಡಿರ್ತಾರೆ. ಇನ್ನು ಅದು ತುಂಬ ಈಸಿ ಆಗುತ್ತೆ ಆ ಥರ ಎಲ್ಲ ಮಾಡಿಕೊಂಡ್ರೆ. ಇನ್ನು ಹೀರೆಕಾಯಿ ಕೂಡ ಇಷ್ಟು ಹೀರೆಕಾಯಿ ಸಿಕ್ಕಿದ್ವು, ತೊಗೊಬಂದಿದ್ರು. ಇಷ್ಟು ಹೀರೆಕಾಯಿ ಕೂಡ ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಎಳೆದೇನೆ ಚೆನ್ನಾಗಿರುತ್ತೆ ಪಲ್ಯ ಇಲ್ಲ ಸಾಂಬಾರು ಏನಾದರೂ ಮಾಡೋದಕ್ಕೆ ಅಂತೇಳ್ಬಿಟ್ಟು ಇನ್ನು ಅವನ್ನು ಕೂಡ ಎಲ್ಲ ಡಿವೈಡ್ ಮಾಡ್ತಾಯಿದ್ದೀನಿ. ಮತ್ತು ಒಂದಿಷ್ಟು ಸೊಪ್ಪು ಸಿಕ್ಕಿತ್ತು, ಸೊಪ್ಪೆಲ್ಲ ಇದು ಮಾಡ್ಕೊಂಡು ಸ್ವಲ್ಪ ಬೆಂಡೆಕಾಯಿ ಕೂಡ ತಂದಿದ್ದರು, ಒಂದು 4 ಏನೋ ಬೆಂಡೆಕಾಯಿ ಅಷ್ಟೇ ತೊಗೊಬಂದಿದ್ರು. ಇನ್ನು ಅದೆಲ್ಲ ಎತ್ತಿಟ್ಬಿಟ್ಟು ಇನ್ನು ಸ್ವಲ್ಪ ಸಂಜೆ ಟೈಮ್ ಆಗಿತ್ತು, ಅಂಗಡಿಗೆ ಬಂದೆ. ಇನ್ನು ಚಿಕ್ಕ ಹುಡುಗರು ಯಾರೂ ಕಾಣಿಸ್ಲಿಲ್ಲ ಕಳ್ಸೋಣ ಅಂತಂದರೆ ಇನ್ನು ನಾನೇ ಬಂದೆ. ಇದು ಬಂದು ನಮ್ಮ ಅತ್ತೆಯವ್ರದ್ದೇ ಅಂಗಡಿ. ಹಾಲು ಪ್ಯಾಕೆಟ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಬಂದೆ. ಹಾಲು ಇರಲಿಲ್ಲ ಟೀ ಮಾಡೋದಕ್ಕಂತ ಹೇಳಿ ಇನ್ನು ತೊಗೊಂಬಂದ್ಬಿಟ್ಟು ಇನ್ನು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಶೇಂಗಾ ಬೀಜ ಹುರಿತಾ ಇದ್ದೀನಿ ಇಲ್ಲಿ. ಶೇಂಗಾ ಬೀಜ ಬಂದು ಇದು ಖಾರದ ಪುಡಿ ಆದರೂ ಹಾಕ್ಕೊಂಡು ಇಟ್ಕೊಳೋಣ ಅಂತೇಳ್ಬಿಟ್ಟು ನಾವು ಪ್ರತಿಯೊಂದಕ್ಕೂ ಕೂಡ ನಾವು ಶೇಂಗಾ ಬೀಜನ ಯೂಸ್ ಮಾಡೋದಲ್ಲ, ಅದಕ್ಕೋಸ್ಕರ. ಇನ್ನು ತೆಂಗಿನಕಾಯಿ ಅಂತ ಇಲ್ಲವೇ ಇಲ್ಲ, ಅಪರೂಪನೇ ಅಂತಲೇ ಹೇಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಅಷ್ಟು ಹುರ್ಕೊಂಬಿಟ್ಟು ಚಟ್ನಿ ಪುಡಿ ಹಂಗೆ ಮಾಡಿ ಇಟ್ಕೊತಾರಲ್ವ ಏನಾದ್ರು ಸಾಂಬಾರಿಗೆ ಯೂಸ್ ಮಾಡೋದಕ್ಕೆ, ಆ ಥರ ಮಾಡಿಟ್ಕೊಳ್ಳೋಣ ಅಂತ ಹೇಳಿ ಇವಾಗೆಲ್ಲ ಸ್ವಲ್ಪ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಇನ್ನು ಇದು ಬಂದು ಅಂಗಡಿಲೇ ತೊಗೊಂಬಂದಿರೋದು. ಮೊನ್ನೆ ಊರಿಂದ ಬಂದಲ್ವ, ಒಂದು ಅರ್ಧ kg ಅಷ್ಟು ತೊಗೊಂಬಂದಿದ್ದೆ. ಅವೇ ಇದ್ವಲ್ಲ, ಸ್ವಲ್ಪ ನೀಟಾಗೆಲ್ಲ ಪೌಡ್ರ್ ಮಾಡಿ ಮಾಡಿ ಎತ್ತಿಟ್ಬಿಡೋಣ, ಏನಾದರೂ ಪಲ್ಯ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಹಾಕೊಳ್ಳೋದಕ್ಕೆ ಅಂತ ಹೇಳಿ ಇನ್ನು ಸ್ವಲ್ಪ ನೀಟಾಗಿ ಹುರ್ಕೊಂಡೆ.
ಫ್ರೆಂಡ್ಸ್, ರಾಗಿ ಹಿಟ್ಟಂತೂ ಇಲ್ಲದೆ ನಿಜವಾಗ್ಲೂ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು ನನಗೆ. ಮುದ್ದೆ ಇಲ್ಲಾಂದರೆ ಇರೋದಕ್ಕೆ ಆಗೋದಿಲ್ಲ. ಅಮ್ಮಮ್ಮ ಅಂದರೆ ಒಂದು 2-3 ದಿನ ಅನ್ನ ಇಲ್ಲ ಏನಾದರೂ ತಿಂಡಿ ಐಟಮ್ ತಿನ್ಬೋದು, ದಿನ ಅಂತೂ ತಿನ್ನೋದಕ್ಕೆ ಆಗೋದಿಲ್ಲ. ಇನ್ನು ರಾಗಿ ಹಿಟ್ಟು ಕೂಡ ಇರಲಿಲ್ಲಲ್ವ. ಇನ್ನು ಚಿಕ್ಕಮ್ಮನಿಗೆ ಸೊಂಟ ನೋವು ಅಂತ ಹೇಳ್ಬಿಟ್ಟು ರಾಗಿ ಮಾಡೋಕ್ಕಾಗ್ತಾ ಇಲ್ಲ ಚಿಕ್ಕಮ್ಮನಿಗೆ. ಅದಕ್ಕೋಸ್ಕರ ಇನ್ನು ಪೂಜಾ ಬಂದು, ನಮ್ಮ ಪೂಜೆ ಇದ್ದಾಳಲ್ವ, ಮಿಷಿನ್ಗೆ ಹಾಕ್ಸ್ಕೊ ಬಂದ್ಲು ಇವತ್ತು. ಅದಕ್ಕೆ ಒಂದು 2 ಸೇರು ಹಿಟ್ಟು ಹಾಕ್ಸ್ಕೊ ಬಂದಿದ್ದೀನಿ, ಇಸ್ಕೊ ಬಂದಿದ್ದೀನಿ. ಚಿಕ್ಕಮ್ಮ ನಾನು ಅದೇ ಜಿನ್ನಾಗ ಹಾಕ್ಸ್ಕೊಂಬಿಟ್ಟು ನಿನಗೆ 2 ಸೇರು ಕೊಡ್ತೀನಿ, ಶಾರದನಿಗೆ 2 ಸೇರು ರಾಗಿ ಹಿಟ್ಟು ಅಂತ ಕೊಡಮ್ಮ, ಮುದ್ದೆ ಇಲ್ಲ ತಲೆ ಕೆಟ್ಟೋಗೈತೆ ಅಂತ ಹೇಳ್ತಿದ್ರು. ಇನ್ನು ಪೂಜೆ ಇವಾಗ ಬಂದು ಕೊಟ್ಟೋದ್ಲು. ಅದಕ್ಕೆ ಪಾತ್ರೆ ಕೊಟ್ಟು ಬರ್ಬೇಕು ಇವಾಗ ಹೋಗ್ಬಿಟ್ಟು. ಅದಕ್ಕೆ ಬಾಕ್ಸಲ್ಲಿ ಹಾಕ್ಕೊತಿದ್ದೀನಿ. ಬಾಕ್ಸಲ್ಲಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಾನು ಸ್ವಲ್ಪ ಜಾಸ್ತಿ ಅಕ್ಕಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟು ಹಾಕಿ ಮಾಡ್ತಾ ಇರ್ತೀನಿ. ಇನ್ನು ಜಾಸ್ತಿ ಏನು ಖರ್ಚಾಗಲ್ಲಲ್ವ, ಇನ್ನು ಗುಂಡ ನಾನು ಇರೋದ್ರಿಂದ ಮುದ್ದೆನ ಅಷ್ಟೊಂದು ಖರ್ಚಾಗಲ್ಲ. ಒಂದು ಸ್ವಲ್ಪ ದೊಡ್ಡ ಸೈಜ್ ಮುದ್ದೆ ಮಾಡ್ಕೊಂಡ್ರೆ ಇಬ್ರಿಗೂ ಕೂಡ ಸರಿ ಹೋಗುತ್ತೆ. ಅದ್ರ ಜೊತೆ ಸ್ವಲ್ಪ ಅನ್ನ ತಿಂದರೆ ಆಗುತ್ತೆ. ಅದಕ್ಕೆ ಇವತ್ತೇನಿದ್ರು ಕೂಡ ಮುದ್ದೆ ಮಾಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಇಲ್ಲಿ ಶೇಂಗಾ ಬೀಜ ಹುರಿದಿಟ್ಟಿದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕೊಂಡು ಇಟ್ಕೊಳೋಣ ಅಂತ ಹೇಳ್ಬಿಟ್ಟು. ಇನ್ನು ಮಸ್ತ್ ಸೊಪ್ಪು ಐತೆ, ಮತ್ತು ಚಪಾತಿ ಕೂಡ ಪಾತ್ರೆಯಲ್ಲಿದ್ದಾವೆ, ನೋಡಬೇಕು. ಆದರೂ ಕೂಡ ಸ್ವಲ್ಪ ಮುದ್ದೆ ಮಾಡಿಕೊಂಡು ಬಿಸಿದು ಗೊಜ್ಜಿನ ಕಿವುಚ್ಕೊತೀನಿ, ಚೆನ್ನಾಗಿರುತ್ತೆ. ಬದನೆಕಾಯಿ ಕೂಡ ಇದೆ. ಬದನೆಕಾಯಿ, ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ ಸುಟ್ಬಿಟ್ಟು ಕಿವುಚಿ ಮುದ್ದೆ ಮಾಡ್ತೀನಿ, ಚೆನ್ನಾಗಿರುತ್ತೆ. ಇದು ಪಾತ್ರೆ ಕೊಟ್ಟು ಬರಬೇಕು, ಕೊಟ್ಟು ಬಂದುಬಿಡ್ತೀನಿ, ಮತ್ತೆ ಇಟ್ಕೊಂಡ್ರೆ ಸುಮ್ಮನೆ ಇದಾಗ್ಬಿಡುತ್ತೆ ಅಂತೇಳಿ. ಬನ್ನಿ ಬಾಕ್ಸಲ್ಲಿ ಹಾಕ್ಬಿಟ್ಟು ಕೊಟ್ಟು ಬರ್ತೀನಿ ಮತ್ತೆ.
ಇನ್ನು ಪೂಜೆಗೆ ಪಾತ್ರೆ ಕೊಡೋಣ ಅಂತ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಕೀರ್ತನ, ನಮ್ಮ ಅತ್ತೆ ಇದ್ದಾರಲ್ಲ ಮೊಮ್ಮಗಳು ಇವಳು, ಸಗಣೀರು ಹಾಕ್ತಾ ಇದ್ದಾಳೆ. ನಿಜವಾಗ್ಲೂ ಸಂಜೆ ಆಗಿತ್ತು, 4:45 ಏನಾಗಿತ್ತು ಅನ್ಸುತ್ತೆ, ಒಂದು 5 ಗಂಟೆ ಆಗಿತ್ತು ಅನ್ಸುತ್ತೆ. ಇನ್ನು ಸ್ಕೂಲಿಂದ ಬಂದ ತಕ್ಷಣ ಈ ಥರ ಹಳ್ಳಿ ಮಕ್ಕಳು ಕೆಲಸ ಸ್ಟಾರ್ಟ್ ಮಾಡ್ತಿರ್ತಾರೆ ಫ್ರೆಂಡ್ಸ್. ಇನ್ನು ಮನೇಲಿ ಅಮ್ಮವ್ರ ಅಪ್ಪ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರಲ್ವ, ಇನ್ನು ಅವ್ರು ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನು ವಾರ ಇರುತ್ತಲ್ವ, ಕಂಪಲ್ಸರಿ ವಾರ ಎಲ್ಲ ಮಾಡಬೇಕು. ಇನ್ನು ಅದಕ್ಕೋಸ್ಕರ ಸಗಣಿ ಎಲ್ಲ ತೊಗೊಬಂದು ಸಗಣಿ ಹಾಕ್ತಾ ಇದ್ದಾಳೆ. ಇದಂತೂ ಒಳ್ಳೆ ಅಭ್ಯಾಸ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಪ್ರತಿಯೊಂದು ಕೆಲಸನೂ ಕಲಿಸ್ಬೇಕು. ಓದ್ಕೊತಾ ಇದ್ದಾರೆ, ಓದ್ಕೊಳ್ಳಿ ಹಂಗೆ ಹಿಂಗೆ ಅನ್ನೋದಕ್ಕಿಂತ ಒಂದು ಕಡೆ ಓದ್ಕೊಳ್ಳಬೇಕು, ಒಂದು ಕಡೆ ಈ ಥರ ಕೆಲಸಗಳನ್ನು ಕೆಲಸ ಮಾಡೋದು ಕೂಡ ಕಲಿಸ್ಬೇಕು. ಮೇನಾಗಿ ಹಳ್ಳಿ ಹೆಣ್ಮಕ್ಳು ಅಷ್ಟೇ, ಕೆಲವರು ಸ್ವಲ್ಪ ಜಾಸ್ತಿ ಕೆಲಸ ಇಡೋದಿಲ್ಲ. ಇನ್ನು ಕೆಲಸಕ್ಕೆಲ್ಲ ಹೋಗೋರೆಲ್ಲ ಕಂಪಲ್ಸರಿ ಮಕ್ಳಿಗೆ ಕೆಲಸ ಇಟ್ಟೇ ಇರ್ತಾರೆ. ಏನಿಲ್ಲ, ಮನೇಲಿ ಸ್ವಲ್ಪ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಅಷ್ಟು ಕೆಲಸ ಮಾಡಿಕೊಟ್ರು ಕೂಡ ಅಮ್ಮರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲ್ಸಕ್ಕೆ ಹೋಗಿ ಬಂದು ಆರಾಮಾಗಿ ಅಡುಗೆ ಆದರೂ ಮಾಡಿ ಕೊಡ್ತಾರೆ. ಇಲ್ಲಾಂದರೆ ಬಂದು ಎಲ್ಲ ಒಬ್ಬರೇ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಫ್ರೆಂಡ್ಸ್. ಇನ್ನು ಈ ಕಡೆ ಅಂತ ಹಳ್ಳಿ ಹೆಣ್ಮಕ್ಳಿಗೆ ಹೊಲದ ಕೆಲಸ ಅಂದರೆ ಸುಮಾರು ಕೆಲಸ ಇರೋದಿಲ್ಲ. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಮನೆಗೆ ಬರೋಷ್ಟೊತ್ತಿಗೆ ಸಾಕಾಗಿರುತ್ತೆ, ಅಷ್ಟು ಕೆಲಸ ಮಾಡ್ತಾ ಇರ್ತಾರೆ ಹೆಣ್ಮಕ್ಳು. ಇವಾಗ ಕೂಲಿ ಅಂದರೆ ಸುಮ್ಮನೆ ಕೊಡೋದಿಲ್ಲ, ಅವ್ರು ಎಷ್ಟು ಟಾರ್ಗೆಟ್ ಇಟ್ಟಿರ್ತಾರೆ ಅಷ್ಟು ಕೆಲಸ ಮುಗಿಸಿ ಬರಲೇಬೇಕು. ಆ ಥರ ಕೂಡ ಸಿಚುವೇಶನ್ ಇರುತ್ತೆ ಇಲ್ಲಿ ಹಳ್ಳಿಯಲ್ಲಿ. ಇನ್ನು ಅದಕ್ಕೋಸ್ಕರ ಬಂದು ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಅಟ್ಲೀಸ್ಟ್ ಅವ್ರಿಗೆ ಹೆಂಗೆ ಬರುತ್ತೋ ಹಂಗಾದ್ರೆ ಕೆಲಸ ಮಾಡ್ತಾರಲ್ಲ, ಒಂಥರ ಖುಷಿ ಆಗುತ್ತಪ್ಪ ನೋಡಿದ್ರೆ ಕೂಡ. ಎಲ್ಲನೂ ಹೆಣ್ಮಕ್ಳಿಗೆ ಕಲಿಸ್ಬೇಕು. ಇನ್ನು ಅಂದರೆ ಒಂದಿನ ಬಿಟ್ಟು ಒಂದಿನ ಫುಲ್ಲು ಮಳೆ ಬರ್ತಾನೇ ಇದೆ. ಅದಕ್ಕೋಸ್ಕರ ಎಷ್ಟೊಂದು ಸಗಣಿ ತಂದು ಸಗಣಿ ಹಾಕಿದ್ರು ಕೂಡ ಅದು ಫುಲ್ಲು ಮಣ್ಣು ಥರನೇ ಕಾಣಿಸ್ತಾ ಇರುತ್ತೆ, ಮಂದ ಬರೋದಿಲ್ಲ. ಇನ್ನು ಪೂಜೆ ಕೂಡ ನುಗ್ಗೆ ಸೊಪ್ಪು ಮಾಡ್ತೀನಿ ಸಂಜೆಗೆ ಅಂತೇಳ್ಬಿಟ್ಟು ಇನ್ನು ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ಲು. ನಾನು ಅಷ್ಟೇ ಗೊಜ್ಜು ಕಿವುಚೋಣ ಅಂತ ಅಂದ್ಕೊಂಡಲ್ವ, ಈಗ ಮನೆಗೆ ಬಂದುಬಿಟ್ಟು ಒಂದು ಬದನೆಕಾಯಿ, ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ ಸುಡ್ತಾ ಇದ್ದೀನಿ. ಆ ಬೇಯಿಸಿನೂ ಬಜ್ಜಿ ಮಾಡ್ತಾರೆ, ಈ ಥರ ಸುಟ್ಟರು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನಗಂತೂ ತುಂಬ ದಿನ ಆಗಿಬಿಟ್ಟಿತ್ತು, ಸ್ವಲ್ಪ ಖಾರ ಖಾರವಾಗಿ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಗೊಜ್ಜು ಕಿವುಚ್ಕೊಂಡು ಬಿಸಿ ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಅಂತೂ ಎಷ್ಟು ಕಲರ್ ಇತ್ತು ಅಂದರೆ ಏನು ತುಂಬ ಸ್ಟ್ರಾಂಗ್ ಇದೇನಪ್ಪ, ಖಾರ ಜಾಸ್ತಿ ಇದೆಯೇನೋ ಅನ್ನೋಷ್ಟು ಇದಾಗಿಬಿಟ್ಟಿತ್ತು. ಸದ್ಯ ಅಷ್ಟೊಂದು ಖಾರ ಇರಲಿಲ್ಲ. ಒಂದೊಂದು ಕಲರ್ ಇಷ್ಟು ಕಲರ್ ಇರೋದಿಲ್ಲ, ಒಂಥರ ವೈಟ್ ವೈಟ್ ಕಲರ್ ಕೂಡ ಕಾಣಿಸ್ತಾ ಇರುತ್ತೆ. ಇದು ತುಂಬ ಗ್ರೀನ್ ಕಲರ್ ಕಾಣಿಸ್ತಾ ಇತ್ತು, ಚೆನ್ನಾಗಿತ್ತು ಹಸಿರು ಮೆಣಸಿನ್ಕಾಯಿ ಫ್ರೆಶ್ಶಾಗಿ ಕೂಡ. ಇನ್ನು ಎಲ್ಲ ಕೂಡ ಸುಟ್ಕೊಂಡೆ, ಒಲೆಯಲ್ಲೇ ಸುಟ್ಕೊಂಡ್ಬಿಟ್ಟು, ಅಂದರೆ ಸ್ಟೌವಲ್ಲಿ ಸುಟ್ಕೊಂಡು ನೀಟಾಗಿ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು ಮತ್ತೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೋಬೇಕು. ಹುಣ್ಸೆಹಣ್ಣು, ಟೊಮೊಟೊ ಹಣ್ಣು ಸುಟ್ಟಿರೋದು, ಮತ್ತು ಬದನೆಕಾಯಿ, ಮತ್ತು ಹಸಿರು ಮೆಣಸಿನ್ಕಾಯಿ ಸುಟ್ಟಿರ್ತೀವಲ್ಲ ಅವೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಿವುಚೋದಷ್ಟೇ. ನಿಜ ಇದ್ರ ಮುಂದೆ ಅಂತೂ ಇನ್ನು ಯಾವ ಸಾಂಬಾರು ಕೂಡ ನಮಗೆ ಬೇಕಾಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ ಗೊಜ್ಜು. ಇನ್ನು ಮಧ್ಯಾಹ್ನ ಟೈಮಲ್ಲಿ ಕೂಡ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಬೆಳಗ್ಗೆ ಏನಾದರೂ ಸ್ವಲ್ಪ ಮುದ್ದೆ ಉಳಿದಿದ್ರೆ ಚೆನ್ನಾಗಿರುತ್ತೆ. ತಣ್ಣಗಿರೋ ಮುದ್ದೆಗೆ ಈ ಥರ ಗೊಜ್ಜು ಮಾಡ್ಕೊಂಡು ತಿಂದ್ರಂತೂ ಇನ್ನು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಅದಕ್ಕೆಲ್ಲ ನೋಡ್ತಾ ಇದ್ದೀನಿ ನೀಟಾಗಿ, ಅದೆಲ್ಲ ಸುಟ್ಟಿದ್ನೆಲ್ಲ ಸಿಪ್ಪೆ ಎಲ್ಲ ತೊಳಿತಾ ಇದ್ದೀನಿ ನೀಟಾಗಿ. ಹಂಗೆ ತೊಳಿಬೇಕು, ಸ್ವಲ್ಪ ನೀಟಾಗಿ ತೊಳ್ಕೊಂಬಿಟ್ಟು ಹಾಕೋಬೇಕು. ಹಂಗೆ ಸ್ವಲ್ಪ ಸಿಪ್ಪೆ ಸಿಪ್ಪೆ ಎಲ್ಲ ಹಾಕ್ಕೊಂಡ್ರೆ ಒಂಥರ ಅನಿಸುತ್ತೆ, ಮತ್ತು ಕಲರ್ ಕೂಡ ನೋಡೋದಕ್ಕೆ ಒಂಥರ ಅನಿಸ್ಬಿಡುತ್ತೆ. ಇನ್ನು ನಾವು ತಿನ್ನಬೇಕಾದ್ರಂತೂ ಬಾಯಿಗೆ ಸಿಗ್ತಾ ಇರುತ್ತೆ ಅದೊಂದು ಸ್ವಲ್ಪ ಸೀದೋಗಿರೋ ಸಿಪ್ಪೆ ಎಲ್ಲ. ಅದಕ್ಕೆ ಸ್ವಲ್ಪ ನೀಟಾಗಿ ಎಲ್ಲ ಕೂಡ ಮೇಲ್ಗಡೆ ಇರೋದೆಲ್ಲ ಫುಲ್ಲು ಕ್ಲೀನಾಗಿ ತೆಗೆದ್ಬಿಟ್ಟು ಇನ್ನು ಒಳಗಡೆ ಇರೋದು ಮಾತ್ರ ಹಾಕ್ಕೊಂಡು ಗೊಜ್ಜು ಮಾಡ್ಕೋಬೇಕು. ಅದನ್ನೇ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಗುಂಡಂತೂ ಸುಮ್ಮನೆ ಮಾತಾಡಿಸ್ತಾನೇ ಇರ್ತಾನೆ. ಅವನು ಒಂದೊಂದು ಸತಿ ಒಂದೊಂದು ಥರ ಕ್ಯಾರೆಕ್ಟ್ರ್ ಮಾಡ್ತಾ ಇರ್ತಾನೆ. ಒಂದೊಂದು ಸತಿ ನಾನು ಅಂಗಡಿಗೆ ಹೋಗ್ತಾ ಇರ್ತೀನಂತೆ, ಅಮ್ಮ ನಾನು ಅಂಗಡಿಗೆ ಹೋಗ್ತಿದ್ದೀನಿ, ನಿನಗೆ ಏನು ಬೇಕು ಹೇಳು, ನನಗೆ ಫೋನ್ ಮಾಡು, ನಾನು ತೊಗೊಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ನಿಜ ಮಕ್ಕಳು ಈ ಥರ ಮಾತಾಡಿದ್ರಂತೂ ತುಂಬ ಇಷ್ಟ ಆಗುತ್ತೆ. ಅವ್ರ ಜೊತೆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಇದು ಮಾಡ್ತಾ ಇರ್ತಾರೆ. ಇನ್ನು ಫೈನಲಿ ಎಲ್ಲ ಕೂಡ ಸಿಪ್ಪೆ ಎಲ್ಲ ತೆಗೆದೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಇಷ್ಟು ಫ್ರೆಂಡ್ಸ್. ಇದ್ರ ಮುಂದೆ ಇನ್ನು ಯಾವುದು ಕೂಡ ನಮಗೆ ಇದಾಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ಕಿವುಚ್ಕೊಂಡ್ರೆ ಇನ್ನು ಮುಗೀತು. ಇನ್ನು ಇಲ್ಲಿ ಬಂದುಬಿಟ್ಟು ನಮ್ಮ ಅಣ್ಣ ಮಂಚ ರೆಡಿ ಮಾಡಿಸ್ತಾ ಇದ್ದಾರೆ. ಕೆಬ್ಬಣದ ಮಂಚ, ಮತ್ತು ಕ್ವಾಲಿಟಿ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ಇದು ಕೆಬ್ಬಣ ತೊಗೊಂಬಂದು ಎಲ್ಲ ಎಲ್ಡಿಂಗ್ ಇಡ್ಸ್ಬಿಟ್ಟು ಎಲ್ಲ ಮಾಡಿಸ್ತಾ ಇದ್ದಾರೆ. ಇನ್ನು ಹಳೆ ಮಂಚ ಬಂದು ನಮಗೆ ಚಪ್ರದ ಕೆಳಗೆ ಕೊಟ್ಟಿದ್ದಾರೆ, ಹಾಕ್ಕೊಳ್ಳಿ ನೀವು ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ. ಇನ್ನು ಮಳೆ ಬಂದ್ರಂತೂ ತುಂಬ ಕಷ್ಟ ಆಗುತ್ತೆ. ಇದು ಸ್ವಲ್ಪ ಚಿಕ್ಕ ರೂಮ್ ಅಲ್ವಾ, ಇನ್ನು ಒಳಗೆ ಕೂಡ ಸರಿಯಾಗಿ ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಏನಾದರೂ ಅಷ್ಟು ಜೋರಾಗಿ ಬಂದರೆ ಇನ್ನು ಚಪ್ರ ಕೂಡ ತುಂಬ ಸೋರುತ್ತೆ ಮಳೆ ಬಂದರೆ. ಅವಾಗ ಮಲ್ಕೊತೀವಿ ಸ್ವಲ್ಪ ಹೆಂಗೆ ಅಡ್ಜಸ್ಟ್ ಮಾಡಿಕೊಂಡು. ಇನ್ನು ಅದಕ್ಕೋಸ್ಕರ ನಾವು ಹೊಸದು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೊಸದು ಮಾಡಿಸ್ತಾ ಇದ್ರಲ್ವ, ಇನ್ನು ಹಳೇದು ಬಂದು ಇನ್ನು ನಮಗೆ ಕೊಟ್ಟಿದ್ದರು, ಅದನ್ನು ನಾವು ಹಾಕ್ಕೊಂಡ್ಬಿಟ್ಟಿದ್ದೀವಿ ಆಗಲೇ, ಆರಾಮಾಗಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ತುಂಬ ಕೆಲಸ ಇರುತ್ತೆ. ಎಷ್ಟೊತ್ತಂದರೆ ಸಂಜೆಯಿಂದ ಹಿಡಿದು ಒಂದು ಇದೆಲ್ಲ ಕೆಲಸ ಮುಗಿಸೋದಕ್ಕೆ ಒಂದು 7 ಗಂಟೆ 7:30 ಆಯಿತು ಅನಿಸುತ್ತೆ, ಅಷ್ಟು ಲೇಟ್ ಆಯಿತು. ಅದೆಲ್ಲ ಪ್ರತಿಯೊಂದು ಕೂಡ ಎಲ್ಲ ಅಳತೆ ತೊಗೊಂಬಿಟ್ಟು ಮೆಜರ್ಮೆಂಟೆಲ್ಲ ನೀಟಾಗಿ ಇಟ್ಕೊಂಡು ಇದಕ್ಕೆ ಪ್ಲೌಡ್ ಹಾಕ್ಸ್ತಾ ಇದ್ದಾರೆ. ಪ್ಲೌಡ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ತಂದಿಟ್ಟಿದ್ರು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಮಂಚ ಅಂದರೆ ಇದರಲ್ಲಿ ಏನಿದ್ರು 4-5 ಜನ ಆರಾಮಾಗಿ ಮಲ್ಕೋಬೋದು. ಇನ್ನು ಅವ್ರ ಫ್ಯಾಮಿಲಿ ಫುಲ್ಲು ಮಲ್ಕೊಬೋದು ಆರಾಮಾಗಿ. ಇನ್ನು ಮಕ್ಳು ಬಂದ್ರಂತೂ ಒಂದು ಟೈಮಲ್ಲಿ ಪಾಪ ಕೆಳಗೆ ಮಲ್ಕೊತಾ ಇದ್ದೆ ನಮ್ಮಣ್ಣ, ಇನ್ನು ಮಕ್ಕಳು ಮೇಲೆ ಮಲ್ಕೊತಾ ಇದ್ದರು. ಇನ್ನು ಹೆಂಗೋ ಐಡಿಯಾ ಮಾಡಿಬಿಟ್ಟು ಈ ಥರ ಇದು ತಗೊಂಬಂದು ಎಲ್ಲ ಎಲ್ಡಿಂಗ್ ಇಡ್ಸ್ಬಿಟ್ಟು ಇವಾಗ ಅಲ್ಲಿಗೆ ತಂದುಬಿಟ್ಟು ಅಲ್ಲಿಗೆ ಹಾಕ್ತಾಯಿದ್ದಾರೆ. ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ದೊಡ್ಡ ಮಂಚ. ಅದಕ್ಕೆ ಸ್ವಲ್ಪ ಎಲ್ಲ ಇಲ್ಲಿ ಪ್ರಿಪ್ರೇಷನ್ ನಡೀತಾ ಇದೆ, ಹೆಂಗೆ ಹಾಕಬೇಕು, ಯಾವ ಥರ ಹಾಕಬೇಕು, ಹೆಂಗೆ ಏನಂತೇಳ್ಬಿಟ್ಟು. ಅದಕ್ಕೆ ನೊಟ್ಟು ಅದೆಲ್ಲ ಸ್ವಲ್ಪ ಫಿಟ್ ಮಾಡೋಣ ಅಂತ ಅಂದ್ಕೊಂಡ್ರು, ಬೇಡ ಫಿಟ್ ಮಾಡೋದು ಬೇಡ, ಇನ್ನು ನಾವು ಯಾವಾಗಾದ್ರೂ ಮನೆ ತೊಳಿತಾ ಇರ್ತೀವಲ್ಲ, ಮತ್ತೆ ಎತ್ತಿಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಟ್ಲೀಸ್ಟು ಸುಮ್ಮನೆ ಅಲ್ಲಿಗೆ ಹಿಂಗೆ ಸುಮ್ಮನೆ ಮೇಲೆ ಹಾಕ್ಬಿಟ್ರೆ ನಾವು ಮನೆಯೆಲ್ಲ ತೊಳಿಬೇಕಾದ್ರೆ ಆರಾಮಾಗಿ ಅಲ್ಲಿಗೆ ಒಂದು ತೊಗೊಂಬಂದು ಹೊರಗಡೆ ಇಟ್ಬಿಟ್ಟು ಇನ್ನು ನೀರೆಲ್ಲ ಉಗ್ಬೋದು, ಏನೂ ಆಗೋದಿಲ್ಲ. ಇನ್ನು ನೀರು ಉಗ್ಗಿದ್ಬಿಟ್ರಂತೂ ಪ್ಲೌಡ್ ಮೇಲೆಲ್ಲ ಫುಲ್ ಅದು ಊತ ಬಂದುಬಿಡುತ್ತೆ, ಸ್ವಲ್ಪ ಬೇಗನೆ ಹಾಳಾಗುತ್ತೆ ಅಂತ ಹೇಳಿ ಇನ್ನು ನಟ್ಟು ಏನು ಹಾಕ್ಸ್ಲಿಲ್ಲ. ಸುಮ್ಮನೆ ಈ ಥರ ವೆಲ್ಡಿಂಗ್ ಮಾಡಿಸ್ಬಿಟ್ಟು ಅದಕ್ಕೆ ಪ್ಲೌಡ್ ಎಷ್ಟು ಬೇಕಷ್ಟೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ನೀಟಾಗಿ ಕುಂದಿರ್ಸ್ಬಿಟ್ರು ಅಷ್ಟೇ. ಅಂದರೆ ಸ್ವಲ್ಪ ನೀಟಾಗಿ ಸೆಟ್ ಮಾಡಿದ್ರು. ಮತ್ತು ಯಾವಾಗ ಬೇಕು ಅವಾಗ ತೆಗಿಬೋದು ಅಂತ ಹೇಳಿ. ಇದು ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್. ಎಷ್ಟು ಕೆಲಸ ಇರುತ್ತೆ ಅಂದರೆ ಒಂಚೂರು ಆಚೆ ಈಚೆ ಆಗೋಕ್ ಥರ ಇಲ್ಲ. ನೀಟಾಗಿ ಒಂದು ಸತಿ ಮಾಡಿಸ್ತೀವಲ್ವ ನಾವು ಅದನ್ನು, ಏನೇ ಕೆಲಸ ಆಗಲಿ ಒಂದು ಸತಿ ನೀಟಾಗಿ ಮಾಡಿ ಮುಗಿಸ್ಬಿಟ್ರೆ ಚೆನ್ನಾಗಿ ಲೈಫ್ ಇರುತ್ತೆ ಅಂತ ಹೇಳಿ. ಇದು ತುಂಬ ಗಟ್ಟಿ ಇದೆ ಕಬ್ಬಣ ಮಾತ್ರ, ಚೆನ್ನಾಗಿದೆ ಕ್ವಾಲಿಟಿ. ಇನ್ನು ರೋಡಲ್ಲೆಲ್ಲ ಹೋದರಲ್ಲಿ ಎಂಥ ಮಂಚ ಮಾಡಿಸ್ಬಿಟ್ಟಪ್ಪ ನೀನು, ಎಷ್ಟು ಚೆನ್ನಾಗೈತೆ ಅಂತ ಹೇಳ್ತಾನೆ ಇದ್ದರು. ಹಂಗಿರುತ್ತೆ ಹಳ್ಳಿ ಕಡೆ. ಹಿಂಗೆ ಅಪರೂಪಕ್ಕೆ ಏನಾದರೂ ಒಂದು ವಸ್ತು ತೊಗೊಂಡು ಹಿಂಗೆ ಮಾಡಿಸ್ತೀವಿ ಅಂದರೆ ಚೆನ್ನಾಗಿದೆ, ನಾವು ಈ ಥರ ಮಾಡಿಸ್ಕೊತೀವಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಫೈನಲ್ ಎಲ್ಡಿಂಗೆಲ್ಲ ಹಿಡಿಯೋದಾಯಿತು. ಇದೊಂದು ಸ್ವಲ್ಪ ಅಲ್ಲಿಗೆ ನೋಡ್ತಾ ಇದ್ದೇನೆ, ಸೈಜ್ ಬಂದು ಅಳತೆ ಯಾವ ಥರ ಇದೆ, ಮೆಜರ್ಮೆಂಟ್ ಸ್ವಲ್ಪ ಕಟ್ ಮಾಡಬೇಕಾ, ಯಾವ ಮೂಲೆಯಲ್ಲಿ ತೆಗಿಬೇಕಂತ ಹೇಳಿ ಎಲ್ಲ ಸ್ವಲ್ಪ ನೋಡಿಕೊಂಡು ಇದು ಮಾಡಿಕೊಂಡ್ರು. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಆದಷ್ಟು ಯಾರಾದರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೋರು ನಾವು ನಿಜವಾಗ್ಲೂ ಸ್ವಲ್ಪ ಸೆಟ್ಟಿಂಗ್ ಎಲ್ಲ ನೀಟಾಗಿ ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಇಲ್ಲಾಂದರೆ ಸುಮಾರು ಟೆಕ್ ಚಾನಲ್ ಇದ್ದಾವೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತೇಳ್ಬಿಟ್ಟು ನಂಬರ್ ಕೂಡ ಹಾಕಿರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಪಾಪ ಚೆನ್ನಾಗಿ ಹೇಳ್ತಾರೆ, ಅಂದರೆ ಹೇಳೋರು ಮಾತ್ರ ಸಖತ್ತಾಗಿ ಹೇಳ್ತಾರೆ, ತಾಳ್ಮೆಯಿಂದ ಇರ್ತಾರೆ ಫ್ರೆಂಡ್ಸ್. ಕೆಲವರು ಏನೋ ಗೊತ್ತಿಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಒಳ್ಳೇದಂತ ನಾನು.